ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಪವಿತ್ರ. Amruta sinchana youtube channelಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ವಿಷಯ ಕನ್ನಡ ವ್ಯಾಕರಣ ದ್ವಿರುಕ್ತಿಗಳು. ದ್ವಿರುಕ್ತಿಗಳು. ದ್ವಿ ಎಂದರೆ ಎರಡು, ಉಕ್ತಿ ಎಂದರೆ ಮಾತು ಅಥವಾ ಹೇಳಿಕೆ ಎಂದರ್ಥ. ಭಾಷೆಯನ್ನು ಬಳಸುವಾಗ ಒಂದು ಪದ ಅಥವಾ ವಾಕ್ಯ ಎರಡೆರಡು ಬಾರಿ ಬಳಕೆಯಾದರೆ ಅವುಗಳನ್ನು ದ್ವಿರುಕ್ತಿಗಳು ಎನ್ನುತ್ತೇವೆ. ಉದಾಹರಣೆಗೆ ಹೇಳುವುದಾದರೆ ನಡೆ ನಡೆ, ಬೇಗ ಬೇಗ, ಹೌದು ಹೌದು, ಬಿಡು ಬಿಡು, ಸಾಕು ಸಾಕು, ಕೊಡು ಕೊಡು, ಬೇಗ ಬಾ ಬೇಗ ಬಾ, ನಿಧಾನ ನಿಧಾನ, ನಾನು ಹೇಳ್ತೀನಿ ನಾನು ಹೇಳ್ತೀನಿ, ಬನ್ನಿ ಬನ್ನಿ, ಅಬ್ಬಬ್ಬಾ, ಅಲ್ಲಿ ಅಲ್ಲಿ, ಕೆಟ್ಟ ಕೆಟ್ಟ, ಒಳ್ಳೆಯದು ಒಳ್ಳೆಯದು ಇತ್ಯಾದಿ. ಇನ್ನು ಕೆಲವು ಸಂದರ್ಭಗಳಲ್ಲಿ ದ್ವಿರುಕ್ತಿ ಪದಗಳು ವಿಶೇಷವಾಗಿ ಬಳಸಲ್ಪಡುತ್ತವೆ. ಅವುಗಳೆಂದರೆ ನಡುವೆ ಪ್ಲಸ್ ನಡುವೆ ನಟ್ಟ ನಡುವೆ, ಬಯಲು ಪ್ಲಸ್ ಬಯಲು ಬಟ್ಟ ಬಯಲು, ಮೊದಲು ಪ್ಲಸ್ ಮೊದಲು ಮೊತ್ತ ಮೊದಲು, ಕಡೆಗೆ ಪ್ಲಸ್ ಕಡೆಗೆ ಕಟ್ಟ ಕಡೆಗೆ, ಹಸಿರು ಪ್ಲಸ್ ಹಸಿರು ಹಚ್ಚ ಹಸಿರು, ಕತ್ತಲು ಪ್ಲಸ್ ಕತ್ತಲು ಕಗ್ಗತ್ತಲು, ಹೊಸತು ಪ್ಲಸ್ ಹೊಸತು ಹೊಚ್ಚ ಹೊಸತು, ತುದಿ ಪ್ಲಸ್ ತುದಿ ತುತ್ತ ತುದಿ, ಬಡಿ ಪ್ಲಸ್ ಬಡಿ ಬಗ್ಗು ಬಡಿ, ಹಾಸ ಪ್ಲಸ್ ಹಾಸ ಅಟ್ಟಹಾಸ ಇತ್ಯಾದಿ. ಇಲ್ಲಿ ಬಳಸಿರುವಂತಹ ಪದಗಳು ನೋಡಲು ಮತ್ತು ಕೇಳಲು ಜೋಡಿ ಪದಗಳಂತೆ ಕಂಡರೂ ಸಹ ಇವು ದ್ವಿರುಕ್ತಿಗಳೇ ಆಗಿರುತ್ತವೆ. ಧನ್ಯವಾದಗಳು.